ನನಗೆ ಎಲ್ಲರೂ ನಮ್ಮವರೇ, ನನಗೆ ಕುರುಬ ಸಮಾಜವೂ ನನ್ನವರೇ, ವೀರಶೈವರು ನನ್ನವರೇ, ದಲಿತ ಸಮಾಜಗಳು ನನ್ನವರೇ. ದಲಿತ ಸಮಾಜಕ್ಕೊಂದು ಮಾತು ಹೇಳ್ತೇನೆ, ಇವತ್ತು ಕಾಂಗ್ರೆಸ್ನವರು ಪ್ರಚಾರ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರಿಗೆ ನಾನೂರು ಸ್ಥಾನ ಬಂದ್ಬಿಟ್ರೆ ಈ ಬಾರಿ ಸಂವಿಧಾನವನ್ನೇ ರದ್ದು ಮಾಡಿಬಿಡ್ತಾರೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರವನ್ನು ಕಾಂಗ್ರೆಸ್ನವರು ಏನ್ ಮಾಡ್ತಾ ಇದ್ದಾರೆ. ಇವತ್ತು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಹಾಳು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ದಲಿತ ಸಮಾಜಗಳು ಇದನ್ನು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು ಈ ಬಾರಿ ಮಂಡ್ಯ ಜಿಲ್ಲೆಯ ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ಮತ್ತು ಜೆಡಿಎಸ್ನ ಹೊಂದಾಣಿಕೆಯ ಚಿಹ್ನೆ ಏನಿದೆ, ನನ್ನ ಕ್ರಮ ಸಂಖ್ಯೆ ನಂಬರ್ ಒಂದು, ಆ ಕ್ರಮ ಸಂಖ್ಯೆಗೆ ನಿಮ್ಮ ಮತವನ್ನು ಚಲಾಯಿಸ್ತಕ್ಕಂಥ ಮುಖಾಂತರ ಈ ರಾಜ್ಯದ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ತರಲಿಕ್ಕೆ ನಿಮ್ಮಗಳ ಆಶೀರ್ವಾದವನ್ನ ನಿಮ್ಮ ಮನೆಯ ಮಗನೋ ತಮ್ಮನೋ ಅಂತಕ್ಕಂಥ ಭಾವನೆಯಿಂದ ಆಶೀರ್ವಾದವನ್ನು ಮಾಡಿ ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ನಿಮ್ಮ ಕುಟುಂಬದ ಯಜಮಾನರುಗಳ ಹತ್ರ ನಾನು ನಮ್ಮ ತಾಯಂದ್ರಿಗೆ ಹೇಳೋದು, ಅವ್ರ ಜೋಬು ಕೈ ಹಾಕಿ ನಾಲ್ಕು ಸಾವಿರ ಐದು ಸಾವಿರ ಪಿಕ್ ಪ್ಯಾಕೆಟ್ ಮಾಡ್ತಾವ್ರೆ. ನಿಮಗಳ ಪಿಕ್ ಪ್ಯಾಕೆಟ್ ಈ ಸರ್ಕಾರ ಮಾಡ್ತೀರಾ, ಪಿಕ್ ಪ್ಯಾಕೆಟ್ ಸರ್ಕಾರ ಇದು. ಅದರ ಜೊತೆಗೆ registration, stamps and registration rate ಎಷ್ಟು ಜಾಸ್ತಿ ಮಾಡಿದ್ದಾರೆ. ನಮ್ಮ ಜಿ ಟಿ ದೇವೇಗೌಡ ಏನೋ ಹೇಳಿದ್ರು, ನಾನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇದ್ದು, ರೇವಣ್ಣ ಅವರು ವಿದ್ಯುತ್ ಶಕ್ತಿ ಸಚಿವರಿದ್ದಾಗ ನಿಮಗೆ ಒಂದು ಟಿ ಸಿ ಕನೆಕ್ಷನ್ ಕೊಡಬೇಕಾದ್ರೆ ಕೇವಲ ಐದು ಸಾವಿರ ರೂಪಾಯಿ ಇಟ್ಟಿದ್ದು ರೈತರಿಗೆ. ಇವತ್ತು ನೀವು ಎಷ್ಟು ಕಟ್ಟಬೇಕು ಟಿ ಸಿ ತಗೋಬೇಕು ಅಂದ್ರೆ ಎರಡು ಲಕ್ಷ. ಇದು ನಿಮಗೆ ಕೊಡ್ತಿರ್ತಕ್ಕಂಥ ಗ್ಯಾರಂಟಿ. ಅದರ ಜೊತೆಗೆ ಒಂದು ಲಕ್ಷದ ಐದು ಸಾವಿರ ಕೋಟಿ ಈ ವರ್ಷ ಸಾಲ ಮಾಡಿದ್ದಾರೆ. ನಿಮಗಿಲ್ಲ ಐವತ್ತೆರಡು ಸಾವಿರ ಕೋಟಿ ಅದೆಂತದ್ದು ಗ್ಯಾರಂಟಿ ಕೊಡ್ತೀವಿ ಅಂತಾರಲ್ಲ, ಈ ಒಂದ್ ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡೋರಲ್ಲ, ಆ ಸಾಲ ಯಾರು ತೀರ್ಸೋರು? ಸಿದ್ದರಾಮಯ್ಯನವರು ಹೇಳ್ತಾರೆ. ಈಗ ಇದನ್ನು ಈಗಾಗಲೇ ಈ ಚುನಾವಣೆ ಆದ್ಮೇಲೆ ಇದನ್ನು ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ತೆಗೆದು ನನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವ್ರ ಮಗ ನೋಡಿದ್ರೆ ಇಲ್ಲ, ನಮ್ಮ ತಂದೆನೆ ಮುಂದಿನ ಮೂರ್ ನಾಲ್ಕು ವರ್ಷಕ್ಕೂ ಅವರೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ತಾವ್ರೆ. ಇವರಿಬ್ರು ಕಿತ್ತಾಡ್ತಾರೆ, ಸರ್ಕಾರ ಇರ್ತದೋ ಹೋಯ್ತದೋ ನಮಗ್ ಗೊತ್ತಿಲ್ಲ. ಪೇಪರ್ ಪೆನ್ ನೀವು ಕೊಟ್ರಿ, ಇವರು ನಮ್ಮ ನೀರು ನಮ್ಮ ಹಕ್ಕು ಅಂದ್ರಲ್ಲ, ಈಗ ನಮ್ಮ ನೀರು ತಮಿಳುನಾಡಿಗೆ ಹಕ್ಕು ಅಂತ ಹೇಳಿ ನೀರು ತಗೊಂಡೋಗಿ ಅಲ್ಲಿ ಬಿಡ್ತಾವ್ರೆ. ನಮ್ಮ ರೈತರಿಗೆ ಬೆಳೆ ಬೆಳೆಯಕ್ಕೆ ಅವಕಾಶ ಇಲ್ಲ. ಇದು ಈ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದರಿಂದ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ಬಾರಿ ಜನತಾದಳದ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಏನು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ನಮ್ಮ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು ಒಟ್ಟಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನದಲ್ಲಿ ಜನತಾದಳದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥದ್ರ ಮುಖಾಂತರ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆದರೆ ನಮ್ಮ ಯಡಿಯೂರಪ್ಪನವರು ಹೇಳಿದಂತ ರೀತಿಯಲ್ಲಿ ದೇವೇಗೌಡರಿಗೆ ನರೇಂದ್ರ ಮೋದಿ ಅವರಿಗೆ ಇರ್ತಕ್ಕಂಥ ಒಂದು ಉತ್ತಮವಾದ ಬಾಂಧವ್ಯ ಏನಿದೆ, ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯಕ್ಕೆ ಎಪ್ಪತ್ತೇಳು ವರ್ಷದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಅದೆಲ್ಲವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ದೊರಕುತ್ತದೆ. ಅದನ್ನು ಉಳಿಸ್ಕೋಬೇಕು ಅನ್ನೋದಕ್ಕೆ ಇವತ್ತು ಇಪ್ಪತ್ತೆಂಟು ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥದ್ದು ನಿಮ್ಮ ಮೇಲಿದೆ. ಇವತ್ತು ವೈಯಕ್ತಿಕ ದಳ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಏನು ಚುನಾವಣೆಯ ಸ್ಪರ್ಧೆಯಲ್ಲಿ ನಿಂತಿದ್ದೇನೆ. ನಿಮ್ಮ ಹೃದಯ.